ಮಾಡ್ತಾರ. ಏನು ಚಾನ್ಸ್ ರೀ ಹೆಣ್ಮಕ್ಳದು, ಏನು ಚಾನ್ಸ್ ರೀ ಹೆಣ್ಮಕ್ಳದು. ಯಪ್ಪ, ಇಲ್ಲಿ ನೋಡ್ರಿ, ಯಾರ್ಯಾರು ಏನೇನು ಮಾಡ್ತಾರೋ ಇರ್ಬೋದ್ರೆ. ಮೊದಲೆಲ್ಲ ಅಡಿಗೆ ಮಾಡಿ ಕುಬ್ಸ ಮಾಡ್ತಿದ್ರಿ, ಈಗ ನಾಷ್ಟ ಮಾಡಿ ಕುಬ್ಸ ಮಾಡ್ತಾರ. ಮೊದಲನೇವರು ಉಂಡು ದಕ್ಕಿಸ್ಕೊಂತಿದ್ರು, ಈಗ ಉಣ್ಣವರು ಉಂಡು ದಕ್ಸ್ಕೊಳಕ್ಕೆ ಆಗಲ್ಲಲ್ರಿ. ಗರ್ಭ ನಿಂತು 48 ದಿನಕ್ಕೆ ಹೋಗಿ ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡಿದ್ರು ಅಂತಂದ್ರೆ ಆಗಲೇ ಈ ಟೆತ್ರ ಗುಳಿಗೆ ಬರೆದು ಏನು ಹೇಳ್ತಾರೆ ಮೊದಲನೇ ಮಾತು ಅಂದ್ರೆ, ನಿನ್ನ ಗರ್ಭ ನಿಂತದ ಓಕೆ, ಗರ್ಭಚೀಲ ಅಶಕ್ತದ, ನಿನಗೆ ಬೆಡ್ ರೆಸ್ಟ್ ಹೇಳ್ಯಾರಿಲ್ರಿ, ಬೆಡ್ ರೆಸ್ಟು. ನಮ್ಮವ್ರನ್ನ ಕೇಳ್ರಿ, ನಮ್ಮ ಹಿರಿಯ ತಾಯಿಗಳಲ್ಲಿ ಭಾಳ ಮಂದಿ ಅದಾರ, ಡಜನ್ ಗಟ್ಟಲೆ ಮಕ್ಕಳು ಆಡಿದ್ರು ಒಂದಿನ ದವಾಖಾನಿಗೆ ಹೋಗಿಲ್ಲ, ಡಜನ್ ಗಟ್ಟಲೆ ಮಕ್ಕಳು ಆಡಿದ್ರು ದವಾಖಾನಿಗೆ ಹೋಗಿಲ್ಲ. ಇಲ್ಲಿ ನೋಡಿ, ಮಧ್ಯಾಹ್ನ ತನ ಎಷ್ಟೋ ಮಂದಿ ಕಡ್ಲಿ ಕಿತ್ತಿ, ಜೋಳ ಕೊಯ್ದು, ಗೋಧಿ ಕೊಯ್ದು, ಇಲ್ಲೋಡು ಯಾಕೋ ಎಂಟತ್ತು ಮಂದ್ಯಾಗ ಎಡಗೈ ಟೊಂಕದ ಮ್ಯಾಗಿಟ್ಟು ಮಾರಿ ಸಣ್ಣ ಮಾಡಿ ಯಾಕ ನಡ ನೂಸ್ತದವ ನನಗ. ದಿಂದಾಗಿದ್ದ ಹೆಣ್ಮಗಳು ಯಾಕೋ ನನಗೆ ನಡ ನೂಸ್ತದೆ ಅಂತ ತಿಳಿದು ಹಂಗೆ ಬಂದಳೆ ಏನು? ಇಲ್ಲ, ಯಾಕೋ ನನಗೆ ನಡ ನೂಸ್ತದವ, ನಾ ಮನೆಗೆ ಹೋಗ್ತೀನಿ ಅಂತ ಮನ್ಯಾಗಿದ್ದ ಆಕಳಿಗೆ ಎಮ್ಮಿಗೆ ಒಂದು ಹೊರಿ ಹುಲ್ಲು ಹೊತ್ತುಕೊಂಡು ಕಟ್ಟಿ ಮೇಲೆ ಹೋಗಿ ಓಣ್ಯಾಗ ಒಬ್ಬ ಹೆಣ್ಮಗಳಿಗೆ ಹೇಳಿದಳಂತ, ಯಾಕ ಯವ್ವಯ್ ಯಾಕ ನನಗೆ ನೊಡ ನೂಸಾಕತ್ತದೆ ಅಂತ. ಆ ಹೆಣ್ಮಗಳು ಇಲ್ಲೋಡಿ ಒಂದು ಹೊರಿ ಹುಲ್ಲು ತಂದು ಯಾವ ವೈದ್ಯರ ಸಹಾಯ ಇಲ್ಲದೆ ಕೀರ್ತಿವಂತ ಮಕ್ಕಳಿಗೆ ಕೊಟ್ಟಾರ ಎಷ್ಟೋ ಜನ ಪುಣ್ಯದ ತಾಯಿಗಳು. ಈಗ್ರೆ ಯವ್ವ 2 ತಿಂಗಳಿಗೆ ದವಾಖಾನೆ ಶುರು, 3 ತಿಂಗಳಿಗೆ ದವಾಖಾನೆ ಶುರು ಆತು ಅಂದ್ರೆ ಇನ್ನೂ 3 ತಿಂಗಳಿಗೆ 10 ದಿವಸ ಕಡಿಮೆ ಇದ್ದಾಗ ದವಾಖಾನೆ ಶುರು ಆತು ಅಂದ್ರೆ ತಿಂಗಳ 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 ಹೋಗದೆ ಹೋಗದ ಹೋಗದೆ ಹೋಗದ ಹೋಗದೆ ಹೋಗದ ಯಾವಾಗ ದವಾಖಾನೆಯಿಂದ ಹೊರಗೆ ಬರೋದು ಅಂದ್ರೆ ಸಿಜರಿನಾಗೆ ಬರದ್ರಿ ಹೊರಗೆ. ನಾ ಹಿಂಗೆ ಹೇಳ್ತೀನಿ ಅಂತಲ್ಲ, ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋರಿ. ಕಾಯಕದ ಪ್ರಜ್ಞೆ ನಮ್ಮೊಳಗೆ ಕಡಿಮೆ ಆಗಿದ್ದಕ್ಕ ಹೀಗೆಲ್ಲ ನಡೆದತ. ಕಾಯಕದ ಪ್ರಜ್ಞೆ ಒಳಗ ಮಹಾಮಾತೆ ತಾಯಿ ಸಿರಸಮ್ಮ ದಿನದಿಂದ ದಿನಕ್ಕೆ ಬೆಳೀತಾಳ, ಗರ್ಭ ಬೆಳೀತದ. ಬೆಳೆಯುವಾಗ ವಿಶೇಷತೆ ಏನಿತ್ತು ಅಂತಂದ್ರೆ ನಮ್ಮಂಗ ಏನೇನೇನೇನೇನೇನೋ ಬಯಸಲಿಲ್ಲ. ಆ ತಾಯಿ ಎಲ್ಲಿ ಪುರಾಣ ಪುಣ್ಯಕಥೆಗಳು ನಡೀತಾವ, ಎಲ್ಲಿ ಶರಣ ಸಂತ ಮಹಂತ ಯೋಗಿಗಳು ಬರುತ್ತಾರ, ಸಾಧು ಜಂಗಮ ಯೋಗಿಗಳು ಬರುತ್ತಾರ, ಆ ಮಲ್ಲಯ್ಯನ ಗುಡಿಯೊಳಗೆ ಹೋಗೋದು. ಮಲ್ಲಯ್ಯನ ಗುಡಿಯೊಳಗೆ ಭಜನಾ ನಡೆದೀತು ಅಂತಂದ್ರೆ ಭಜನದಾಗ ಕುಂದಿರುತ್ತಾಳ, ಪ್ರವಚನ ನಡೆದೀತು ಅಂತಂದ್ರೆ ಪ್ರವಚನದಾಗ ಕುಂದಿರುತ್ತಾಳ.
ತನ್ಮಯಳಾಗಿ ಮಲ್ಲಯ್ಯನ ಧ್ಯಾನ ಮಾಡ್ತಾಳ. ಆಕಿಗೆ ಕೀರ್ತನೆ ಕೇಳೋ ಬಯಕೆ, ದಾನ ಮಾಡೋ ಬಯಕೆ, ಸ್ವಾಮಿ ಸಂತ ಮಹಾಂತರು ಬಂದ್ರ ನೀಡೋ ಬಯಕೆ. ನಮ್ಮವರು ಬಯಕೆ ಬಹಳ ವಿಚಿತ್ರ. ಏನಂತ?
ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬೈಕೆ ನಮಗ ಬಯಸಂಗಾಗೈತ್ರಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ. ಬಾಲನ ಬೈಕೆ ನಮಗ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ. ಬಿಳಿ ಜೋಳದ ರೊಟ್ಟಿ ಎಳೆಯ ಚೌಳಿ ಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೌಳಿ ಕಾಯಿ ಪಲ್ಲೆ, ಹೊಳಿ ದಂಡಿ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತ್ರಿ. ಬಾಲನ ಬೈಕೆ ನಮಗ ಬಯಸಂಗಾಗೈತ್ರಿ. ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣಿ ಬದನಿ ಕಾಯಿ ಪಲ್ಲೆ, ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣಿ ಬದನಿ ಕಾಯಿ ಪಲ್ಲೆ, ಮನಿ ಮ್ಯಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತ್ರಿ. ಬಾಲನ ಬೈಕೆ ನಮಗ ಬೈಕಂಗಾಗೈತ್ರಿ. ಹರಕಲ ಮುರುಕುಲು ಕರ್ಚಿಕಾಯಿ ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ, ಹರಕಲ ಮುರುಕುಲು ಕರ್ಚಿಕಾಯಿ ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ, ಕಳಿಬೀಲೆ ದೇವರ ಮನ್ಯಾಗ ತಿನ್ನಂಗಾಗೈತ್ರಿ. ಬಾಲನ ಬೈಕೆ ನಮಗ ಬಯಸಂಗಾಗೈತ್ರಿ. ಹೂಗಾರ್ನ ಮನೆಗೆ ಹೋಗಿ ಹೂವಿನ ದಂಡಿ ಎಣಿಸಿಕೊಂಡು, ಹೂಗಾರ್ನ ಮನೆಗೆ ಹೋಗಿ ಹೂವಿನ ದಂಡಿ ಎಣಿಸಿಕೊಂಡು, ಗಂಡನ ಪಕ್ಕ ಕುತ್ಕೊಂಡು ಮುಡಿಯಂಗಾಗೈತ್ರಿ. ಬಾಲನ ಬೈಕೆ ನಮಗ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ.
ಕುಂತಾರೆ ಸೊಂಟ ನೋಯ್ತತಿ, ನಿಂತಾರೆ ಬೆನ್ನ ನೋಯ್ತತಿ. ಕುಂತಾರೆ ಸೊಂಟ ನೋಯ್ತತಿ, ನಿಂತಾರೆ ಬೆನ್ನ ನೋಯ್ತತಿ. ತವರಿಗೆ ಹೋಗಿ ಕಾಲ ಕಳೆಯಂಗಾಗೈತ್ರಿ, ತವರಿಗೆ ಹೋಗಿ ಕಾಲ ಕಳೆಯಂಗಾಗೈತ್ರಿ. ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮೇಲ ಮಾಡಿ, ಹಸಿರು ಕಡ್ಡಿ ಸಿರಿ ತೋಪ ಸೆರಗ ಮೇಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ.
ಮೊದಲಿನ ಪದ ಎಷ್ಟು ಚಂದ ಅದಾವ ನೋಡ್ರಿ. ಎಳ್ಳು ಹಚ್ಚಿದ ರೊಟ್ಟಿ, ಎಣ್ಣೆ ಬದನಿಕಾಯಿ ಪಲ್ಯ, ಮ್ಯಾಳಿ ಮ್ಯಾಕು ತಗೊಂಡು ಉಣ್ಣಂಗ ಗೆದರಿ. ಯಾಕ ತೆಳಗ್ ಕುಂತ್ರಿ ಬ್ಯಾಡ ಅಂದಾರ ಅನ್ರಿ? ಶೃಂಗಾರ ನೋಡ್ರಿ ಪದದ. ಮತ್ತೆ ಇಲ್ಲಿ ಬಾಯ ನೀರು ಬರಂಗದ. ಓ ಯವ್ವ, ಹೂಗಾರಣ್ಣನ ಮನಿಗೆ ಹೋಗಿ ಹೂವಿನ ದಂಡಿ ಹಣಿಸಿಕೊಂಡು, ಹೂಗಾರಣ್ಣನ ಮನಿಗೆ ಹೋಗಿ ಹೂವಿನ ದಂಡಿ ಹಣಿಸಿಕೊಂಡು. ಇದು ಶರಗ ಅಂತ ತಿಳ್ಕೋರಿ, ಮತ್ತೆ ನಾಲ್ರಿ ಅಯ್ಯೋ. ಮತ್ತು ಹೂಗಾರಣ್ಣನ ಮನಿಗೋಗಿ ಹೂವಿನ ದಂಡಿ ಹೆಣಸಿಕೊಂಡು ರಾಯರ ಪಕ್ಕ ಕುಂತು ಮುಡಿಯಂಗಾಗ್ಯದರಿ. ಸಹಜ ಬದುಕತೆ. ಶುಭ ಎಲ್ಲ ವಿಚಾರದ ಮಧ್ಯ ಅಷ್ಟಮಯ ವಾಸೆ ಪ್ರಾಣ ಪ್ರತಿಷ್ಠೆ ಅಂತ ಇಲ್ಲಿ ಹೇಳಾಕಲ್ಲ, ಚರಿತ್ರೆ ಹೇಳುತ್ತದ. ಶುಭ ದಿನಗಳು, ಒಳ್ಳೆಯದು ಬಯಕೆ ಅದ, ಉತ್ತಮ ಬಯಕೆ, ಉತ್ತಮ ಬಯಕೆಯ ಗುರುವಾರದ ಉದಯ, ಉತ್ತಮ ಬಯಕೆ ಗುರುವಾರದ ಉದಯ. ನಾಡಿನೊಳಗೆ ಹುಟ್ಟುವ ಸೂರ್ಯ ಉಮರಾಣಿ ಒಳಗೆ ಬೇಗ ಹುಟ್ಟುದನಂತ. ಉಮರಾಣಿ ಒಳಗೆ ಬೇಗ ಹುಟ್ಟಿದಾಗ ಉಳಿದ ನಕ್ಷತ್ರಗಳೇನದಾವ, ಉಳಿದ ಗ್ರಹಗಳೇನದಾವ, ಉಳಿದ ದೇವತೆಗಳೇನದಾರ ಸೂರ್ಯದೇವನಿಗೆ ಕೇಳ್ತಾರ, ದಿನಾ ಹುಟ್ಟೋ ಟೈಮಿನಕ್ಕಿಂತ ಮೊದಲ ಉಮರಾಣಿಗೆ ನೀ ಯಾಕೆ ಬಂದಿ ಅಂತಂದ್ರ, ಉಮರಾಣಿ ಸೂರ್ಯದೇವ ಆ ದೇವತೆಗಳಿಗೆ ಹೇಳೋದು ನೆನಪಿಡ್ರಿ, ಇವತ್ತ ನಾ ಯಾಕೆ ಬೇಗ ಬಂದೀನಿ ಉಮರಾಣಿಗೆ ಅಂತಂದ್ರ, ಯಾಕೆ ನಾ ಈ ಬೇಗ ಬಂದೀನಿ ಉಮರಾಣಿಗೆ ಅಂತಂದ್ರ, ಕೈಲಾಸದೊಳಗಿರುವ ಪಾರ್ವತಿ, ಕೈಲಾಸದೊಳಗಿರುವ ಪಾರ್ವತಿ ಅನಂತರಾಯ ಸಿರಸಮ್ಮನವರ ಪುಣ್ಯ ಗರ್ಭದೊಳಗ ಅವತಾರವನ್ನೆತ್ತಿ ನೊಂದು ಬದುಕಿನ ಕಣ್ಣೀರು ಒರೆಸುವ ಕಾಯಕದೊಳಗ ದಾನಮ್ಮಳಾಗಿ ಈ ಲೋಕದೊಳಗ ಹುಟ್ಟುತ್ತಾಳ.
ಗುಡ್ಡಾಪುರದಾನೇಶ್ವರ.
ಮಾತಾ ಕಿ
ದಾನೇಶ್ವರಿ ಮಾತಾ ಕಿ ದಾನೇಶ್ವರಿ ಮಾತಾ ಕಿ.
ಜೈ. ಜೈ.
ಆ ನಮ್ಮವ್ವ ಹುಟ್ಟಿ ಬರುತ್ತಾಳ, ನೊಂದ ಬದುಕಿನ ಕಣ್ಣೀರು ಒರೆಸುವ ಆ ತಾಯಿ ಮಾರಿನ ನಿಮಗಿಂತ ಮೊದಲು ನೋಡಾಕ ಬಂದೀನಿ ಅಂತ ಸೂರ್ಯದೇವ ಹೇಳ್ದನಂತ. ನೋಡಿ, ಶುಭವಾರ, ಶುಭತಿಥಿ, ಶುಭ ನಕ್ಷತ್ರಕ್ಕ ಬೆಳಗಿನ ಜಾವ, ಬೆಳಗಿನ ಬ್ರಾಹ್ಮಿ ಮುಹೂರ್ತದೊಳಗ ಶಿರಸಮ್ಮನ ಗರ್ಭದೊಳಗ ಮಗಳು ಹುಟ್ಟ್ಯಾಳ. ಸಾಂಬದೈ ನಮ ಪಾರ್ವತೇ ಶಿವ ಹರ ಹರ ಮಗಳು ಹುಟ್ಟ್ಯಾಳೆ.
ಮಹಾದೇವ.
ನಾಳೆ ತೊಟ್ಟಿಲ್ಲ. ಬಹುಶಃ ಪುಣ್ಯದ ಮಕ್ಕಳು ಹುಟ್ಟಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕಂತ. ಪುಣ್ಯದ ಮಕ್ಕಳು ಹುಟ್ಟಬೇಕು ಅಂತ ಪುಣ್ಯ ಮಾಡಬೇಕು. ನಾವು ಮಕ್ಕಳು ಗುರುದೇವ ರುದ್ರಮುನೇಶ, ಗುರುದೇವ ಚನ್ನವೃಷಭೇಂದ್ರ, ಗುರುದೇವ ಗೊಲ್ಲಾಳೇಶ, ನಮ್ಮ ಮನೆಗೆ ಚಲೋ ಮಕ್ಕಳು ಹುಟ್ಟಲಿ ಅಂತ ಬೇಡ್ಕೊಂತೀವಿ ಖರೆ. ಆದ್ರೆ ಬೇಡ್ಕೊಳ್ಳೋದ್ರಿಂದ ಚಲೋ ಮಕ್ಕಳು ಹುಟ್ಟಂಗಿಲ್ಲ. ನಾವು ಚಲೋ ಇದ್ರೆ ನಮ್ಗೆ ಚಲೋ ಮಕ್ಕಳು ಹುಟ್ಟುತ್ತಾವ ಅಂತ ನೀವು ಪಕ್ಕಾ ಅರ್ಥ ಮಾಡಿ. ನಾಳೆ ಬಹುಶಃ ಆ ಕೂಸು ಹಾಲು ಕುಡಿಯಲ್ಲ. ಅಲ್ಲಿ ಮೊದಲೇನು ಪರಮಾತ್ಮ ಬಂದು ಜಂಗಮಾಮೂರ್ತಿ ಬಂದು ಹೇಳ್ಯಾನ ಏನು ಗೊತ್ತೇನು? ನಿನ್ನ ಗರ್ಭದೊಳಗ ಪರಮಾತ್ಮನೇ ಜಂಗಮನಾಗಿ ಅಪ್ರತ್ಯಕ್ಷೋ ಮಾದೇವ ಪ್ರತ್ಯಕ್ಷ ಗುರು ರೂಪತಃ ಬಂದು ಹೇಳ್ಯಾನ ಏನಂತ, ನಿನ್ನ ಗರ್ಭದೊಳಗ ಕೈಲಾಸದೊಳಗಿನ ಪಾರ್ವತಿ ಮಗುವಾಗಿ ಹುಟ್ಟುತ್ತಾಳ. ಹುಟ್ಟಿದ ತಕ್ಷಣ ಒಬ್ಬ ಸ್ವಾಮಿಗಳು ಬರ್ತಾರ. ಆ ಸ್ವಾಮಿಗಳಿಂದ ನೀವು ದೀಕ್ಷಾ ಮಾಡ್ಕೋರಿ, ನೀವು ಲಿಂಗ ಕಟ್ಕೋರಿ, ಆ ಮಗಳಿಗೂ ಲಿಂಗ ಕಟ್ರಿ ಅಂತ ಹೇಳ್ತಾರ. ನೀವು ಏಸೋ ಮಂದಿ ಇವತ್ತಿಗೂ ರೀ, ನೀವು ನೋಡ್ರಿ, ಮನ್ಯಾಗ ಹೆರಿಗೆ ಆಗ್ಯದ ಅಂದ್ರೆ ಯಾರಾದರೂ ಬಂದ್ರೆ ಭವತಿ ಭಿಕ್ಷಾಂದೇಹಿ ಭಯದ ಭಿಕ್ಷಾಂದೇಹಿ ಸ್ವೈಪಾಗದಲ್ಲಿ ಭಿಕ್ಷ ಇಷ್ಟನ್ನೋದಕ್ಕ ಒಳಗಿದ್ದವರು ಅಥವಾ ಪಡ್ಸೆಲೆ ಕುಂತವ್ರು, ಯಪ್ಪ ಏನಾರ ನಮ್ಮ ಮನ್ಯಾಗ ಹಡ್ದಾರೆ ಅಪ್ಪ. ಅಯ್ಯೋ ಶಿವನೇ, ಆ ಮುಟ್ಟು ಮೈಲಿಗೆಗಳನ್ನು ದೂರ ಮಾಡುವುದಕ್ಕಾಗಿಯೇ ಶ್ರೀ ಗುರುವಿನ ಪುಣ್ಯದ ಪಾದ. ಪಾದ ಅನ್ನುವ ಅರ್ಥ ಏನು? ನಾಳೆ ನಿಮಗೆ ಬಹಳ ದೂರ ಅಲ್ಲ, ಇದೇ ಅರಳುಗುಂಡಿಗೆ ಶರಣಬಸಪ್ಪನವರು ಹುಟ್ಟಿದಾಗ ಆ ಒಬ್ಬ ಹೆಣ್ಮಗಳು ಮಗನ್ ನೋಡಾಕ ಬಂದು ಐನೂರು ಗಂಧಳಂತ, ಅಪ್ಪ ಅಪ್ಪ ನಮ್ಮ ಮನ್ಯಾಗ ಈ ಸಾಲೋಕಿದವ್ರ ಮನ್ಯಾಗ ಹಡದಾರ ನೀಡಂಗಿಲ್ಲ ಅಂದ್ರ ಆ ಕೂಸು ಅಳುತ್ತಂತ. ಶರಣಬಸಪ್ಪ ರೀ ಅಲ್ಲಿ ತನ ಹತ್ತಿಲ್ಲವ, ಅಲ್ಲಿ ತನ ಹತ್ತಿಲ್ಲ, ಮೌನವಾಗಿ ದಾನ, ಮೌನವಾಗಿ ಧ್ಯಾನದೊಳಗದಾನ. ಮನೆಗೆ ಬಂದ ಹಸುದ ಜಂಗಮ ಯೋಗಿಗಳು ಯಾವಾಗ ಯಾವಾಗ ಉಪವಾಸ ಹೊಂಟ್ರು ಹೊರಸಿನ ಮ್ಯಾಗಿನ ಕೂಸು ಅಳಾಕತ್ತಂತ. ಒಮ್ಮೆ ಚಿಟ್ಟಿನ ಚೀರಿ ಚಿಟ್ಟಿನ ಚೀರಿ ಅಳುತ್ತದೆ. ಪಡೆದ ತಾಯಿ ಮಡಿಯಮ್ಮ ಸಟ್ನೆ ಬೇಗ ತನ್ನ ತೊಡಿಮೆಗೆ ಕುಂತಾಳ. ಇಡೀ ಇಡೀ ಮಗುವಿನ ದೇಹವನ್ನ ತಾನುಟ್ಟ ಶೀರಿ ಶೆರಗಿನಿಂದ ಬಹುಶಃ ನನ್ನ ಮಗನಿಗೆ ಇರಿಬಿ ಗಿರಿಬಿ ಗಚ್ಚೇತೇನು ಅಂತ ಇಡೀ ದೇಹವನ್ನೇ ತಾವುಟ್ಟ ಶೀರಿ ಶೆರಗಿನಿಂದ ಒರೆಸ್ತಾಳ. ಆ ಮಗು ಅಳೋದು ನಿಲ್ಲಿಸಲಿಲ್ಲ, ಮಗು ಅಳೋದು ನಿಲ್ಲಿಸಲಿಲ್ಲ. ಹಾಸಿಗೆಯಾಗಿ ಏನಾದರೂ ವಿಷಜಂತುಗಳು, ಹಾಸಿಗೆಗೆ ಏನಾದರೂ ವಿಷಜಂತುಗಳದಾವೇನು ಅಂತ ಆ ಕೂಸಿನ ಹಾಸಿಗೆ ತಂದು ಹೊರಗ, ತನ್ನ ಹಾಸಿಗೆ ತಂದು ಹೊರಗಡೆ ಎಲ್ಲ ಜಾಡಿಸಿ ಕಣ್ಣಾಗ ಕಣ್ಣಿಟ್ಟು ನೋಡ್ತಾಳ. ಆ ಹಾಸಿಗೆ ಒಳಗ ಯಾವ ವಿಷಜಂತುಗಳು ಇಲ್ಲ. ಮೋಡಿ ಹೋಗಿ ಜಂತ್ಯಾಗ ನೋಡಿದಳಂತ, ಏನಾದರೂ ಜಂತಿ ಒಳಗ ಕಡಿದು ವಿಷಜಂತುಗಳು ಹೋಗ್ಯಾವೇನು ಅಂತ. ಆದ್ರ ಕೂಸು ಒಂದೇ ಸವನೆ ಅಳತದ ಅಳತದ ಅಳತದ. ದೇವ್ರೇ, ನನ್ನ ಮಗನ ನೋಡಾಕ ಬಂದವ್ರ ಕಣ್ಣು ಬಿಟ್ರೇನು? ಮನುಷ್ಯರ ಕಣ್ಣಿಗೆ ಕಲ್ಲು ಕರಗ್ತದ, ನಮ್ಮಪ್ಪ ಕರಗದೆಷ್ಟತ್ತ ಅಂತ ಆ ಹೆಣ್ಮಗಳು ಓಡಿ ಹೊರಗೆ ಹೋಗ್ತಾಳ. ಮೂರು ದಾರ್ಯಾಗಿನ ಮಣ್ಣು ತರ್ತಾಳ. ಮೂರು ದಾರ್ಯಾಗಿನ ಮಣ್ಣು ತಂದು ಎಡಗೈಲೆ ಎಡಗೈಲೆ ಆ ಮಗುವಿಗೆ ಇಳಿಸಿ ಇಲ್ಲೋಡಿ ಒಂದು ಕಡೆ ಹಾಕಿ ಎಡಗಾಲಿಲೆ 100 ಮಂದಿಗೆ ಬೈದಳು. ಬೈತಿರಲ್ಲ, ಅವ್ರ ಕಣ್ಣು ಇವ್ರ ಕಣ್ಣು, ಇನ್ನು ಮುಂದೊಂದು ಶಬ್ದ ಬ್ಯಾರೆ ಅದ ಅಂದಳು. ಇಲ್ಲೆಲ್ಲ ಒಯ್ವ ಅಲ್ಲಿ ಅಂತ ಉಗುಳುದಳು. ಅಳೋದು ಹೆಚ್ಚು ಮಾಡ್ತು, ಅಳೋದು ಹೆಚ್ಚು ಮಾಡ್ತು. ಎದೆಗೆ ಹಚ್ಕೊಂಡ್ಲು, ಹಾಲು ಕುಡಿಲಿಲ್ಲ, ಒಂದೇ ಸಮನೆ ಅಳತದ. ಓಣ್ಯಾಗಿನ ಮಂದಿ ಬಂದು, ಓಣ್ಯಾಗಿನ ಮಂದಿ ಬಂದು ಹೊಟ್ಟಿ ಮುಟ್ಟಿ ನೋಡ್ತಾರ. ಹೊಟ್ಟಿನೂ ಅಂಥದೇನಿಲ್ಲ, ಹೊಟ್ಟಿನೂ ಬಾರಾಗಿಲ್ಲ, ಉಬ್ಬಿಲ್ಲ, ಯಾಕೆ ಅಳಾಕತ್ತೇನ ಅಂತ ಓಣ್ಯಾಗಿನ ಒಬ್ಬ ಹೆಣ್ಮಗಳು ಹೊಟ್ಟಿಗೆ ಹೊಂಕಳಕ ಹೊಂಕಳಕ ಬಾಯಿಟ್ಟು ಊತ್ತಾಳ. ಬಹಳ ದಿವಸದ ಮೇಲೆ ನನಗೆ ಮಗ ಹುಟ್ಟ್ಯಾನ ಅಂತ ಇಡೀ ಓಣ್ಯಾಗಿನ ಮಂದಿ, ಇಡೀ ಓಣ್ಯಾಗಿನ ಮಂದಿ, ಇಡೀ ಓಣ್ಯಾಗಿನ ಮಂದಿ ಎಲ್ಲರೂ ಕೂಡ ಹೇಳ್ತಾರ, ಯಾಕ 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 ಅಂತ ಹೇಳ್ತಾರ. ಆ ತಾಯಿ ಅಳಾಕತ್ಯಾಳ. ಹಡದಕ್ಕಿ ಸಂಗಮ್ಮ ಅಳತಾಳ, ಪಡದಕ್ಕಿ ಮಡಿಯಮ್ಮ ಅಳತಾಳ. ಓಣ್ಯಾನ ಮಂದಿ, ದೇವ್ರು ನಿಮಗೆ ಕೊಟ್ಟಿದ್ನವ್ವ, ದೇವ್ರು ನಿಮಗೆ ಆಶೀರ್ವಾದ ಮಾಡಿತ್ತ. ಒಂದೇ ಸಮನೆ ಉಸಿರು ಹಿಡಿದು ಈತ ಅಳಾಕತ್ಯಾನ, ಮುಂದೇನಾಗ್ತದೆ ಏನೋ ಅಂತ ಓಣ್ಯಾಗಿನ ಮಂದಿ ಅಳತಾರ. ಹಡದ ಉಭಯ ತಾಯಿಗಳು ಒಳಾಕತ್ಯಾರ. ಈ ಅಳುವ ಮಧ್ಯೆ ಕಾಯಕದೊಂದಿಗೆ ಆದಪ್ಪನವರು ಮನೆಗೆ ಬರ್ತಾರ. ಅಂಗಳ ತುಂಬ ಮಂದಿ ಕುಂತಾರ. ಇಲೋಡಿ ಹೆಗಲ ಮ್ಯಾಗಿನ ನೇಗಿಲು ವಜ್ಜಾಗಿ ಅಲ್ಲೇ ಒಗದವನೇ ಗಾಬರಿ ಆದ. ಏನಾತು ಯಾಕೆ ನಮ್ಮ ಮನ್ಯಾಗ ಹೊಸು ಮಂದಿ ಅಳಾಕತ್ತೀರಿ, ಏನಾತು? ಒಂದು ತಿಳಿ ಅಂದ್ರೆ ಸಾವಿರ ತಿಳಿತದ. ಅವಾಗ ಹೇಳಿದ್ರಂತ, ಏನಿಲ್ರಿ, ನಿಮ್ಮ ಮಗ ಒಂದೇ ಸವನೆ 3 ತಾಸು ಆತ್ರಿ ಉಸುರು ಹಿಡಿದು ಅಳಾಕತ್ಯಾನ, ಹಾಲ್ನೂ ಕುಡಿಯವಲ್ಲ, ವಿಸಜಂತುಗಳು ಕಚ್ಚೋದು ಏನೋ ಗೊತ್ತಿಲ್ಲ, ಒಂದೂ ತಿಳಿದಂಗಾಗ್ಯದ, ದೇವ್ರ ಬಾಯಾಗ ಮಣ್ಣು ಹಾಕ್ರಿ ಅಂತ ಬೈಯೋ ಮುಂದ ಆ ಆದಪ್ಪನವ್ರು ಹೋಗಿ ಆ ಅಳುವ ಕೂಸಿನ ಹಿಂಗ ನೋಡ್ತಾರ. ಹೊಟ್ಟಿನೂ ಬೆನ್ನಿಗೆತ್ತ್ಯದ, ಆ ಕೂಸು ಅಳಾಕತ್ಯದ. ಆ ಹೆಂಡತಿ ಮಡಿಯಮ್ಮಗಂದ್ರಂತ, ಎಷ್ಟೊತ್ತಾತ ಅಳಾಕತ್ತು? 4 ತಾಸು ಆತ್ರಿ. ಆಹಾ, 4 ತಾಸು ಹಾಲು ಕುಡ್ದಿಲ್ಲ ಕುಡ್ದಿಲ್ಲ. ಹಂಗಾರೆ ನಮ್ಮ ಮನೆಗೆ ಯಾರ್ಯಾರು ಸ್ವಾಮಿಗಳು ಬಂದಿದ್ರೇನು? ನಮ್ಮ ಮನೆಗೆ ಯಾರಾದ್ರೂ ಸ್ವಾಮಿಗಳು ಬಂದಿದ್ರ? ಹಾ, ಸ್ವಾಮಿಗಳು ಬಂದಿದ್ರಿ, ಆಕಿನೇ ಆ ಕಂಬಕ್ಕೆ ಕುಂತಾಳಲ್ರಿ, ನಮ್ಮ ಮನ್ಯಾಗ ಹಡದಾರ ಅಂತ ಹೊರಗೆ ಕಳಿಸಿದಳು. ಅವ ಯಾವಾಗ ಹೋದ ಅವಾಗಿನಿಂದ ಅಳಾಕತ್ಯ ನೋಡು ಅಂದ್ರ ಆದಪ್ಪನವ್ರು ಅಂದ್ರು, ಯಾ ಕಡೆ ಹೋದ್ರು? ಅದೇ ಮಡ್ಡಿ ಮಲ್ಲಯ್ಯಗೆ ಹೋಗ್ಯಾರ ನೋಡ್ರಿ. ಇವತ್ತಿಗೂ ಮಡ್ಡಿ ಮ್ಯಾಗ ಹೋಗ್ರಿ ನೀವು, ಮಲ್ಲಯ್ಯನ ಗುಡಿ ಅದ. ಭಾಳ ವರ್ಷ ಹೇಳಿ ನೀವು ಅಲ್ಲಿನೂ ಪ್ರವಚನ ಪುರಾಣ. ಆ ಮಡ್ಡಿ ಮಲ್ಲಯ್ಯನ ಗುಡಿಗೆ, ಮಲ್ಲಯ್ಯನ ಗುಡಿ ಮುಂದ ಆ ಸ್ವಾಮಿಗಳು ಸ್ನಾನ ಮಾಡಿ ಅಂಗೈಯೊಳಗೆ ಲಿಂಗಯ್ಯನನ್ನು ಹಿಡಿದು ಆ ಲಿಂಗಯ್ಯಗೆ ಹೇಳ್ತಿದ್ರು, ಇವತ್ತೊಂದು ಮನಿ ನಾವು ಹೋಗಿದ್ದೆ, 100 ಮನಿ ಸ್ವಾಮಿಗಳು ಅವ್ರು ಅಲ್ರಿ, ದಿವ್ಸಕ್ಕೆ ಒಂದ ಮನಿ ಹೋಗ್ತಿದ್ರು, ಅವ್ರ ಮನ್ಯಾಗ ನೀಡಿದ್ರು ಉಣಬೇಕು, ಇಲ್ಲಾಂದ್ರೆ ಉಪವಾಸ. ಇವತ್ತೊಂದು ಮನೆಗೆ ನಾನು ಹೋಗಿದ್ದೆ, ಅವ್ರ ಮನ್ಯಾಗ ನೀಡಿಲ್ಲ ಲಿಂಗದೇವನೇ, ಇವತ್ತ ನಿನಗೂ ನೀರೇ ನನಗೂ ನೀರೇ ಅಂತ ಲಿಂಗದ ಮ್ಯಾಲ ನೀರು ಎರಿಬೇಕು ಅನ್ನೋದಕ್ಕೆ ಆದೈನು ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರ ಅಪ್ಪೋರ. ಅವ್ರಿಗೇನು ಗೊತ್ತದ ರೀ, ಅವ್ರಿಗೇನು ಗೊತ್ತದ? ನೀವು ಪಾದ ಇಟ್ಟಲ್ಲಿ ಪುಣ್ಯ ರೀ, ಬರ್ರಿ ಅಂತ ಸ್ವಾಮಿಗಳನ್ನ ಮನಿ ಕರ್ಕೊಂಡು ಬಂದು ಪಡಸೆಲ್ಯಾಗ ಕಂಬಳಿ ಗದ್ದಿಗೆ ಹಾಸಿ ಸ್ವಾಮಿಗಳನ್ನು ಕುಂದಿರಿಸಿ ಬಿಸಿ ಬಿಸಿ ಅಡಿಗೆ ಮಾಡಿ ಪಾದ ತೊಳ್ಕೊಂಡು ಪಾದದ ತೀರ್ಥ ಏನದ ಮನೆ ತುಂಬ ಹೊಡೆದು ಸ್ವಾಮಿಗಳಿಗೆ ಹೊಡೆ ತುಂಬ ಪ್ರಸಾದ ಕೊಟ್ಟಾರ. ಆ ಅಳುವಂತ ಶರಣ ಬಸಪ್ಪ ಅಳೋದು ಬಿಟ್ಟಾನ, ಸ್ವಾಮಿಗಳ ತೃಪ್ತಿಯೊಳಗ ಆನಂದವಾಗಿ ನಗಾಕತ್ಯಾನ.
ಪಾಪ ಕರ್ಮ ಕಳೆಯುವವನು ಜಂಗಮ, ನಿಜ ಪುಣ್ಯದ ರಾಶಿ ನೀಡುವವನು ಜಂಗಮ.
ಆಹಾ,
ಪಾಪ ಕರ್ಮ ಕಳೆಯುವವನು ಜಂಗಮ, ನಿಜ ಪುಣ್ಯದ ರಾಶಿ ನೀಡುವವನು ಜಂಗಮ. ಜಂಗಮ ಹರಗುರು ಜಂಗಮ, ಜಂಗಮ ಶ್ರೀ ಗುರು ಜಂಗಮ, ಜಂಗಮ ಹರಗುರು ಜಂಗಮ, ಜಂಗಮ ಶ್ರೀ ಗುರು ಜಂಗಮ.
ಬಸವಣ್ಣನಿಗೆ ಹರಸಿದವನು ಜಂಗಮ.
ಬಹಳ ಜನ ಈ ನುಡಿ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಏನಂದಾರ?
ಬಸವಣ್ಣನಿಗೆ ಹರಸಿದವನು ಜಂಗಮ, ಗುರುವಿಗೆ ಗುರುವಾಗಿ ಬಂದ ಜಗ್ಗ ಜಂಗಮ. ಬಸವಣ್ಣನಿಗೆ ಹರಸಿದವನು ಜಂಗಮ, ಗುರುವಿಗೆ ಗುರುವಾಗಿ ಬಂದ ಜಂಗಮ. ಅಂಗುಷ್ಟದಲ್ಲಿ 32 ಕೋಟಿ ದೇವತೆಗಳ ಪಡೆದು, ಅಂಗುಷ್ಟದಲ್ಲಿ 32 ಕೋಟಿ ದೇವತೆಗಳ ಪಡೆದು ಜಂಗಮ ಹರಗುರು ಜಂಗಮ, ಜಂಗಮ ಶ್ರೀ ಗುರು ಜಂಗಮ. ಮುರುಗೇಂದ್ರರ ಗುರು ಸಿದ್ಧರಾಮ, ಮುರುಗೇಂದ್ರರ ಗುರು ಸಿದ್ಧರಾಮ. ಪಾಪ ಕರ್ಮ ಕಳೆಯುವವನು ಜಂಗಮ, ನಿಜ ಪುಣ್ಯದ ರಾಶಿ ನೀಡುವವನು ಜಂಗಮ. ಜಂಗಮ ಶ್ರೀ ಗುರು ಜಂಗಮ, ಜಂಗಮ ಹರಗುರು ಜಂಗಮ, ಜಂಗಮ ಶ್ರೀ ಗುರು ಜಂಗಮ, ಜಂಗಮ ಹರಗುರು ಜಂಗಮ, ಶ್ರೀ ಗುರು ಜಂಗಮ ಹರಗುರು ಜಂಗಮ.
ನಾಳೆಗಿರಿದು ಈಗಾಗಲೇ ಟೈಮ್ ಆಗ್ಯದ. ನೀವೆಲ್ಲ ಕೇಳೋದು ನೋಡಿದ್ರೆ ನಾ ಬೆಳತನ ಹೇಳಿದ್ರು ಹಿಂಗೆ ಕುಂದಿರ್ತೀರಿ, ಗೊತ್ತದ. ಆದರೆ ಮುಂದಿನ ಕಾರ್ಯಕ್ರಮಗಳಿಗೆ ಅವಕಾಶ ಇರ್ತದೆ. ಈಗಾಗಲೇ ನಿಮಿಷದ ಎಲ್ಲ ಗಣ್ಯಮಾನ್ಯರು ಧರ್ಮದ ಸೇವೆಯೊಳಗದಾರ.